Prema ನೀಳಕಾಯದ ಮುದ್ದು ಮುಖದ ನಟಿ. ಇವರ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. Prema ಅತ್ಯಂತ ಸುಂದರ ನಟಿಯಾಗಿದ್ದರೂ ಕೂಡ ಬದುಕಿನಲ್ಲಿ ಒಂಟಿಯಾಗಿರೋದೇಕೆ? ಅವರ ದಾಂಪತ್ಯ ಜೀವನದಲ್ಲಿ ನಿಜಕ್ಕೂ ನಡೆದದ್ದೇನು? Prema ಹಾಗೂ ಉಪೇಂದ್ರ ನಡುವೆ ನಿಜಕ್ಕೂ ಪ್ರೀತಿ ಇತ್ತ? ಏನಿಲ್ಲ ಏನಿಲ್ಲ ಹಾಡು ರಚನೆಯಾಗಿದ್ದು ಪ್ರೇಮಗೋಸ್ಕರನ? ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ಯಾವುದೇ ಸೆಲೆಬ್ರಿಟಿಯ ಜೀವನವನ್ನು ಕೇವಲ ಕುತೂಹಲದ ದೃಷ್ಟಿಯಿಂದ ನೋಡಬಾರ್ದು, ಬದಲಾಗಿ ಅವರ ಜೀವನದಿಂದ ನಾವೇನಾದರೂ ಕಲಿಯೋದಿದೆಯಾ ಅನ್ನೋ ದೃಷ್ಟಿಯಿಂದ ನೋಡಿದಾಗ ಖಂಡಿತವಾಗಲೂ ಪ್ರತಿಯೊಬ್ಬರ ಜೀವನದಿಂದಲೂ ನಾವು ಕಲಿಯುವ ಪಾಠಗಳು ಸಾಕಷ್ಟಿರುತ್ತೆ. Prema ಅವರ ಜೀವನವನ್ನು ಕೂಡ ನಾವು ಆ ದೃಷ್ಟಿಯಿಂದಲೇ ನೋಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಆರಂಭಿಸೋಣ. kannada, ತೆಲುಗು, ತಮಿಳು ಸೇರಿದಂತೆ ಹಲವು ಭಾಷೆಗಳಲ್ಲಿ ಮಿಂಚಿದ ಅತ್ಯಂತ ಸುಂದರ ನಟಿ Prema. ಅವರ ನೀಳಕಾಯ, ಎತ್ತರದ ನಿಲುವು, ಯಾವ ಜಿಮ್ಮು ಇಲ್ಲದ ಕಾಲದಲ್ಲಿ ಅವರಿಗಿದ್ದ ಆ ದೇಹ ಸೌಂದರ್ಯ, ಅವರ ಸಹಜವಾದ ನಟನೆ, ಇದೆಲ್ಲ ಸೇರಿ ಹುಡುಗಿ ಅಂದ್ರೆ Prema ಎನ್ನುವಂತಹ ಟ್ರೆಂಡ್ ಒಂದು ಕಾಲಕ್ಕಿತ್ತು. Prema ಹುಟ್ಟಿದ್ದು 1977ರಲ್ಲಿ ಕೊಡವ ಸಮುದಾಯದ ಸಾಮಾನ್ಯ ಕುಟುಂಬವೊಂದರಲ್ಲಿ ಜನಿಸಿದ್ರು. ಇವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಅವರ ಹೆಸರು ಅಯ್ಯಪ್ಪ. ಅಯ್ಯಪ್ಪ ತಮಗೆಲ್ಲ ಗೊತ್ತಿರುವಂತೆ ಕ್ರಿಕೆಟಿಗ ಕೂಡ ಹೌದು. ಇತ್ತೀಚೆಗೆ ರಿಯಾಲಿಟಿ ಶೋಗಳಲ್ಲಿ ಕೂಡ ಅವರನ್ನ ನೋಡಬಹುದು. ತಮ್ಮನ ರೀತಿಯಲ್ಲೇ ಇವರಿಗೂ ಸಹ ಬಾಲ್ಯದಲ್ಲಿ ಆಸಕ್ತಿ ಇತ್ತು. ಬಾಲ್ಯದಲ್ಲಿ ಶಾಲೆಯಲ್ಲಿ ಕ್ರೀಡೆ ಅಂತ ಅಂದ್ರೆ ಈ ಅಕ್ಕ ತಮ್ಮ ಇಬ್ರು ಮುಂದಿರ್ತಿದ್ರು. Prema ನೋಡೋಕೆ ಬಲು ಮುದ್ದಾಗಿದ್ರು. ಇನ್ನು Prema ಟೀನೇಜ್ನಲ್ಲಿರುವಾಗಲೇ 1995ರ ಸಮಯಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಕಂಪನಿಯಲ್ಲಿ ಓಂ ಎನ್ನುವ ಸಿನಿಮಾ ಸೆಟ್ಟೇರಿತ್ತು. ಅವತ್ತಿಗೆ ನಿರ್ದೇಶಕ ಉಪೇಂದ್ರ ಅವರು ಬಾಲಿವುಡ್ನಿಂದ ಯಾವುದಾದ್ರೂ ನಟಿಯನ್ನ ಕರೆಸುವ ಕನಸು ಕಾಣ್ತಾ ಇದ್ರಂತೆ. ಆದರೆ ಅದೇ ಸಮಯಕ್ಕೆ ನಿರ್ಮಾಪಕರಾದ ಪಾರ್ವತಮ್ಮ ರಾಜ್ಕುಮಾರ್ ಅವರ ಕಣ್ಣಿಗೆ ಈ Prema ಕಾಣಿಸಿಕೊಳ್ತಾರೆ. ಓಂ ಸಿನಿಮಾಗೆ ಈ ಮುದ್ದು ಮುಖದ ನಟಿಯೇ ಸೂಪರ್ ಅಂತ ಪಾರ್ವತಮ್ಮನವರು ನಿರ್ಧಾರವನ್ನ ಮಾಡ್ತಾರೆ. ಈ ನಟಿ ಸೂಟ್ ಆಗ್ತಾರೆ ನೋಡಿ ಅಂತ ಉಪೇಂದ್ರ ಅವ್ರಿಗೂ ಕೂಡ ಪಾರ್ವತಮ್ಮನವರು ಹೇಳ್ತಾರೆ. Prema ಅವರು ನಟಿಸಿದ್ದ ಸವ್ಯಸಾಚಿ ಎಂಬ ಸಿನಿಮಾ ಹಾಗೂ ಆಟ ಹುಡುಗಾಟ ಎಂಬಂತಹ ಸಿನಿಮಾ ಹೇಳ ಹೆಸರಿಲ್ಲದಂತೆ ಸೋತು ಹೋಗಿರ್ತವೆ. ಆದರೂ ಕೂಡ ಇನ್ಯಾರು ಇವರಿಗೆ ಅವಕಾಶವನ್ನ ಕೊಡಲ್ಲ ಅನ್ನುವಂಥ ಸಮಯಕ್ಕೆ ಉಪೇಂದ್ರ ಓಂ ಸಿನಿಮಾಗೆ ಇವರನ್ನೇ ನಾಯಕಿಯಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಓಂನಲ್ಲಿ ಇವರ ನಟನೆ ಜನರ ಮನಸ್ಸು ಗೆಲ್ಲುತ್ತೆ. ನಮ್ಮೂರ ಮಂದಾರ ಹೂವೆ ಹಾಗೂ ಹಲವು ಸಿನಿಮಾಗಳಲ್ಲಿ ಇವರು ಮುಂದೆ ನಟನೆ ಮಾಡಲಿಕ್ಕೆ ಓಂ ಸಿನಿಮಾ ಒಂದು ಮೊದಲ ಮೆಟ್ಟಲಾಗುತ್ತೆ. Prema ಅಂತ ಅಂದರೆ ಹೀರೋಯಿನ್, ಹೀರೋಯಿನ್ ಅಂದರೆ Prema ಎನ್ನುವಂತಹ ಟ್ರೆಂಡ್ ಒಂದು ಕಾಲಕ್ಕೆ ಸೃಷ್ಟಿಯಾಗುತ್ತೆ. ನಮ್ಮೂರ ಮಂದಾರ ಹೂವೆಯಲ್ಲಿ ಶಿವರಾಜ್ ಕುಮಾರ್ ಹಾಗೂ ರಮೇಶ್ ಇಬ್ಬರು ಕೂಡ Prema ಅವ್ರಿಗೋಸ್ಕರವೇ ಕಿತ್ತಾಡುವಂತಹ ಒಂದು ಕಥೆ ಇರುತ್ತೆ. ಇದಾದ ನಂತರದಲ್ಲಿ Prema ಅವ್ರಿಗೆ ಸಾಕಷ್ಟು ಬೇಡಿಕೆ ಬರುತ್ತೆ. ಯಾವಾಗ ಕನ್ನಡದಲ್ಲಿ Prema ಅವರು ಅತ್ಯಂತ ಬ್ಯುಸಿ ಇರುವ ನಟಿ ಆಗ್ತಾರೋ ಆಗ ತೆಲುಗು, ತಮಿಳು ಚಿತ್ರರಂಗಗಳಲ್ಲಿಯೂ ಕೂಡ ಅವರಿಗೆ ಅವಕಾಶಗಳು ಕೈ ಬೀಸಿ ಕರೀತವೆ.
ಇದಾದ ನಂತರದಲ್ಲಿ Prema ಅವರು ವಿಷ್ಣುವರ್ಧನ್ ಅವರ ಜೊತೆಗೂ ಕೂಡ ಸಾಲು ಸಾಲು ಸಿನಿಮಾಗಳನ್ನು ಮಾಡ್ತಾರೆ. ತಮಿಳು, ತೆಲುಗು, ಮಲಯಾಳಂ, kannada ಸೇರಿ ಇದುವರೆಗೂ 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ Prema ಅವರು ನಟಿಸಿದ್ದಾರೆ. ಇದೆಲ್ಲದರ ನಂತರದಲ್ಲಿ ಬರೋದೇ ಅವರ ವೈವಾಹಿಕ ಜೀವನದ ಕಥೆ. 2006ರಲ್ಲಿ ಇವರಿಗೆ ಸುಮಾರು 29 ವರ್ಷ ವಯಸ್ಸಾಗಿದ್ದಾಗ ಮನೆಯವರು ಮಗಳಿಗೆ ಮದುವೆ ಮಾಡುವಂತಹ ಒಂದು ಆಲೋಚನೆಯನ್ನ ಮಾಡ್ತಾರೆ. Prema ಯಾರನ್ನೂ ಪ್ರೀತಿಸಿರ್ಲಿಲ್ಲ. ಇದಕ್ಕೂ ಮುಂಚೆ ಉಪೇಂದ್ರ ಸಿನಿಮಾದ ಸಮಯದಲ್ಲಿ ನಿರ್ದೇಶಕ ಹಾಗೂ ನಟ ಉಪೇಂದ್ರ ಮತ್ತೆ ಮುದ್ದು ಮುಖದ ನಟಿ Prema ಅವರ ನಡುವೆ ಪ್ರೀತಿ ಇತ್ತು ಅಂತ ಗಾಂಧಿನಗರದ ಗಲ್ಲಿಗಳಲ್ಲಿ ಇವತ್ತಿಗೂ ಕೂಡ ಗಾಸಿಪ್ಪಿದೆ. ಅಷ್ಟೇ ಅಲ್ಲ, ಆ ಸಿನಿಮಾದಲ್ಲಿ ಬರುವಂತಹ ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಎನ್ನುವಂತಹ ಹಾಡನ್ನ ಉಪೇಂದ್ರ ಬರೆದದ್ದು ಸ್ವತಃ Prema ಅವ್ರಿಗೋಸ್ಕರನೇ ಅಂತ ಕೂಡ ಜನ ಮಾತಾಡ್ಕೊಳ್ತಾರೆ. ಇದ್ರ ಬಗ್ಗೆ ಇತ್ತೀಚೆಗೆ ಉಪೇಂದ್ರ ಅವರನ್ನ ಕೇಳಿದಾಗಲೂ ಕೂಡ ಅವರು ಅದನ್ನು ತಳ್ಳಿ ಹಾಕಿದ್ದಾರೆ. ಜೊತೆಗೆ Prema ಅವರನ್ನ ಕೇಳಿದಾಗಲೂ ಕೂಡ ಯಾವುದೇ ಪ್ರೀತಿ ಪ್ರೇಮ ನಮ್ಮಿಬ್ಬರ ನಡುವೆ ಇರಲಿಲ್ಲ, ಒಟ್ಟಿಗೆ ಕೆಲಸ ಮಾಡುವಾಗ ಈ ಥರ ಸಾವಿರ ಗಾಸಿಪ್ಗಳು ಉಟ್ಕೊಳ್ಳುತ್ತೆ, ಅದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ ಅಂತ ಅವರು ಕೂಡ ತಳ್ಳಿ ಹಾಕಿದ್ದಾರೆ. ಕೆಲವರು ಇರ್ತಾರೆ, ಅವರು ಯಾರನ್ನೂ ಕೂಡ ಬಿಡೋದಿಲ್ಲ. ಹೇಳಿ ಕೇಳಿ ವಯಸ್ಸಿಗೆ ಬಂದಂಥ ಇಬ್ಬರು ಜೊತೆಯಲ್ಲಿ ಓಡಾಡಿದ್ರೆ ಇಮ್ಮಿಡಿಯೇಟ್ ಅಲ್ಲೊಂದು ಕತೆ ಶುರುವಾಗುತ್ತೆ. ಅಷ್ಟಕ್ಕೂ Prema ಅಂತ ಚೆಲುವೆ ಜನರ ಬಾಯಿಗೆ ಸಿಕ್ಕರಂತೂ ಒಬ್ಬೊಬ್ಬರು ಒಂದೊಂದು ಕಥೆ ಹುಟ್ಟಿಸ್ತಾರೆ. ಈ ಸಂಬಂಧದ ವಿಚಾರವನ್ನ ಇವರಿಬ್ಬರು ತಳ್ಳಿ ಹಾಕಿದ ನಂತರ ಅದು ಅಲ್ಲಿಗೆ ಮುಗಿದು ಹೋಗುತ್ತೆ. ಇದೆಲ್ಲದರ ನಂತರ 2006ರಲ್ಲಿ Prema ಅವರಿಗೆ 29 ವರ್ಷ ವಯಸ್ಸಿದ್ದಾಗ ಅವರ ಕುಟುಂಬದವರು ಜೀವನ್ ಅಪ್ಪಚ್ಚು ಅನ್ನುವಂತಹ ಯುವಕನ ಜೊತೆ ಇವರನ್ನ ಮದುವೆ ಮಾಡ್ತಾರೆ. ಯಾಕೆ ಅವರನ್ನೇ ಆಯ್ಕೆ ಮಾಡಿಕೊಂಡ್ರು ಅಂದರೆ ಅವರು ಕೂಡ ಕೊಡವ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಯುವಕ, ಜೊತೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿರ್ತಾರೆ. ಬೆಂಗಳೂರಲ್ಲಿ ಅವರು ತನ್ನದೇ ಆದಂತಹ ಕಂಪನಿಯನ್ನು ನಡೆಸ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಅವರ ಮನೆಯವರು Prema ಅವರನ್ನ ಇವರಿಗೆ ಕೊಟ್ಟು ಮದುವೆ ಮಾಡುವಂತಹ ಮನಸ್ಸು ಮಾಡ್ತಾರೆ. ಮದುವೆಯಾದ ಹೊಸತರಲ್ಲಿ ಎಲ್ಲದೂ ಚೆನ್ನಾಗಿರುತ್ತೆ. ಎಲ್ಲ ನಟಿಯರ ಹಾಗೆಯೇ Prema ಕೂಡ ನಟನೆಯಿಂದ ಕೊಂಚ ದೂರ ಆಗ್ತಾರೆ, ಅಂದರೆ ಗ್ಯಾಪ್ ತಗೊಳ್ತಾರೆ. ಗ್ಯಾಪ್ನ ನಂತರ Prema ಅಲ್ಲಲ್ಲಿ ಮತ್ತೆ ಕಾಣಿಸ್ಕೊಳ್ಳಿಕ್ಕೆ ಶುರು ಆಗ್ತಾರೆ. ಅದು 2009ರ ಸಮಯ. ಶಿಶಿರ ಅನ್ನುವಂತಹ ಒಂದು ಸಿನಿಮಾದಲ್ಲಿ Prema ನಟನೆಯನ್ನ ಮಾಡ್ತಾರೆ. ಅಲ್ಲಿವರೆಗೂ ಒಂದು 2-3 ವರ್ಷ ಅವರು ಕ್ಯಾಮರಾ ಕಣ್ಣಿಗೆ ಕಾಣಿಸಿರೋದಿಲ್ಲ. ಆಮೇಲೆ ಶಿಶಿರದಲ್ಲಿ ಕಾಣಿಸಿಕೊಂಡಾಗ ಅವರ ಹೇರ್ ಸ್ಟೈಲ್ ಸಂಪೂರ್ಣವಾಗಿ ಬದಲಾಗಿರುತ್ತೆ. ಶಿಶಿರಾದ ನಂತರ ಮತ್ತೆ ಅವರು ಕ್ಯಾಮರಾದಿಂದ ದೂರ ಆಗ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಲೇಬೇಕು. ಶಿಶಿರ ಸಿನಿಮಾವನ್ನು ನೋಡಿದಂತಹ Prema ಅವರ ಅಭಿಮಾನಿಗಳಿಗೆ ಸಾಕಷ್ಟು ಶಾಕ್ ಆದಿರುತ್ತೆ. ಯಾಕಂದ್ರೆ Prema ಅವರು ಆ ಸಿನಿಮಾದಲ್ಲಿ ಸೊರಗಿ ಹೋಗಿರ್ತಾರೆ. ಮೊದಲಿದ್ದಂತಹ ಅಂದ ಚಂದ ಶಿಶಿರ ಸಿನಿಮಾದಲ್ಲಿ ಇರೋದಿಲ್ಲ. ಜೊತೆಗೆ ಹೇರ್ ಕಟ್ ಕೂಡ ಮಾಡಿಸಿರ್ತಾರೆ. ಹೀಗಾಗಿ ಅವರು ಸ್ವಲ್ಪ ವಿಚಿತ್ರವಾಗಿ ಕಾಣಿಸ್ತಿದ್ದಾರೆ ಎನ್ನುವಂತಹ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿಬರುತ್ತೆ. ಕೆಲವರು ಇವರ ಸಂಸಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅಂದ್ರೆ, ಮತ್ತೆ ಕೆಲವರು Prema ಅವರ ಆರೋಗ್ಯವೇ ಸರಿ ಇಲ್ಲ ಅಂತ ಅಂದ್ರು. ಇದಾದ ಮೇಲೆ ನಿಧಾನವಾಗಿ ಸತ್ಯಾಂಶ ಹೊರಬರಲಿಕ್ಕೆ ಆರಂಭ ಆಯಿತು. ಸತ್ಯ ಏನಂತ ಅಂದ್ರೆ, Prema ಹಾಗೂ ಜೀವನ್ ದಾಂಪತ್ಯದಲ್ಲಿ ನಿಜಕ್ಕೂ ಎಲ್ಲವೂ ಸರಿ ಇರಲಿಲ್ಲ. ಇಬ್ಬರ ದಾಂಪತ್ಯದಲ್ಲಿ ಸಣ್ಣದೊಂದು ಬಿರುಕು ಆರಂಭವಾಗಿದೆ ಅನ್ನೋದು ಬಯಲಾಗುತ್ತೆ. ಯಾಕೆ ಹೀಗಾಯ್ತು ಅಂತ ನೋಡಿದಾಗ, ಜೀವನ್ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿದ್ನಲ್ಲ, ಅವರು ಅದನ್ನು ಸುಳ್ಳು ಹೇಳಿ Prema ಅವರನ್ನು ಮದುವೆ ಆಗಿರ್ತಾರೆ. ಇವರು ಸುಳ್ಳು ಹೇಳಿ ಮದುವೆ ಆಗಿದ್ದಾರೆ ಅನ್ನೋದು Prema ಅವರಿಗೆ ಗೊತ್ತಾಗಿರುತ್ತೆ. ಅದು Prema ಅವರಿಗೆ ಆದಂಥ ಮೊದಲ ಆಘಾತ. ಎರಡನೇ ಆಘಾತ ಏನು ಅಂತ ಹೇಳಿದ್ರೆ, ಜೀವನ್ ಅವರು ಬೆಂಗಳೂರಿನಲ್ಲಿ ಒಂದು ಕಂಪನಿಯ ಮಾಲೀಕ ಅಂತ ಹೇಳಿಕೊಂಡಿದ್ರಲ್ಲ, ಅದು ಕೂಡ ಸುಳ್ಳು ಅಂತ ಗೊತ್ತಾಗುತ್ತೆ. ಇನ್ನು ಮೂರನೆಯ ಆಘಾತ ಏನು ಅಂತ ಅಂದರೆ, ಜೀವನ್ ಮತ್ತು Prema ಮದುವೆ ಆಗಿದ್ದು ಕೇವಲ Prema ಒಂದು ಹೆಸರಾಂತ ನಟಿ ಅನ್ನುವ ಕಾರಣಕ್ಕಾಗಿ ಮತ್ತು Prema ಅವರಿಗೆ ಇರುವಂಥ ಹೆಸರು ಹಣಕ್ಕಾಗಿ ಮದುವೆ ಆದರು ಅನ್ನುವಂತಹ ಆರೋಪ ಕೂಡ ಕೇಳಿಬರುತ್ತೆ. ಇದೆಲ್ಲದನ್ನು ಕೇಳಿದ ನಂತರದಲ್ಲಿ Prema ಅವ್ರಿಗೆ ಸಾಕಷ್ಟು ನೊಂದುಕೊಳ್ತಾರೆ. Prema ಅವರು ಸುಳ್ಳು ಹೇಳಿ ನನ್ನನ್ನು ಮದುವೆ ಆದ ವ್ಯಕ್ತಿ ಇವರು ಅನ್ನೋದು Prema ಅವರಿಗೆ ಗೊತ್ತಾದ ನಂತರದಲ್ಲಿ ದಿನೇ ದಿನೇ ಅವರಿಂದ ದೂರ ಆಗ್ತಾ ಬರ್ತಾರೆ. ಮನಸ್ಸಿಗೆ ಆದಂತಹ ಆಘಾತದಿಂದ ಹೊರಬರಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಪ್ರವಾಸವನ್ನು ಮಾಡಿ ಬೇರೆ ಬೇರೆ ದೇಶಗಳನ್ನು ಸುತ್ತಾಡ್ತಾರೆ. ಆದರೂ ಕೂಡ ಕೊನೆಗೆ 2013ರ ಸಮಯಕ್ಕೆ Prema ಸಂಪೂರ್ಣವಾಗಿ ಸಾಂಸಾರಿಕ ಜೀವನದಿಂದ ದೂರ ಆಗ್ತಾರೆ. ಆದರೂ ಇಬ್ಬರಿಗೂ ಕೂಡ divorce ಆಗಿರೋದಿಲ್ಲ. ಅವರಿಬ್ಬರ ಸಂಸಾರ ಒಡೆದು ಹೋಗೋಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂತ ಅಂದರೆ, ಅವರು ಮದುವೆಯಾಗಿ 6-7 ವರ್ಷಗಳು ಕಳೆದರೂ ಕೂಡ ಅವರಿಬ್ಬರಿಗೂ ಮಕ್ಕಳಾಗಿರೋದಿಲ್ಲ. ಇದೇ ಸಮಯಕ್ಕೆ ಅವ್ರಿಗೊಂದು ಸಿನಿಮಾದಲ್ಲಿ ಪೋಷಕ ಪಾತ್ರವನ್ನು ಮಾಡಿ ಅನ್ನುವಂಥ ಆಫರ್ ಕೂಡ ಬರುತ್ತಂತೆ. ಆ ಆಫರನ್ನು Prema ಅವರು ನೊಂದುಕೊಂಡು ತಳ್ಳಿ ಹಾಕ್ತಾರೆ. ಅಂದರೆ ಈ ಪೋಷಕ ಪಾತ್ರವನ್ನು ನಾನು ಮಾಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನು Prema ಅವರು ಹೇಳ್ತಾರೆ. ಯಾಕಂದರೆ ನನಗಿನ್ನೂ ಅಷ್ಟೊಂದು ವಯಸ್ಸಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನನಗೆ ನಿಜ ಜೀವನದಲ್ಲೇ ಇನ್ನೂ ನಾನು ತಾಯಿ ಆಗಿಲ್ಲ, ಹೀಗಿರುವಾಗ ನಾನು ಹೇಗೆ ಸಿನಿಮಾದಲ್ಲಿ ತಾಯಿ ಪಾತ್ರ ಮಾಡಲಿ ಅಂತ ಕೂಡ Prema ಅವರು ಹೇಳ್ಕೊಂಡಿದ್ರಂತೆ. ಇದೆಲ್ಲದರ ನಂತರ Prema ಹಾಗೂ ಜೀವನ್ ಇಬ್ಬರು ಇನ್ಮೇಲೆ ನಾವು ಒಟ್ಟಿಗಿರೋದು ಸಾಧ್ಯ ಇಲ್ಲ ಅಂತ ಅರ್ಥ ಮಾಡಿಕೊಂಡು 2016ರ ಸಮಯಕ್ಕೆ ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಕೊನೆಗೆ ಎಲ್ಲ ಕೌಟುಂಬಿಕ ಜಂಜಾಟಗಳನ್ನು ಮುಗಿಸಿ 2017ರ ಸಮಯಕ್ಕೆ ಉಪೇಂದ್ರ ಮತ್ತೆ ಬಾ ಎನ್ನುವಂತಹ ಸಿನಿಮಾದ ಮೂಲಕ ಅವರು ಕಮ್ಬ್ಯಾಕ್ ಮಾಡ್ತಾರೆ. ಅಲ್ಲಿಗೆ ಅವರ ಸಾಂಸಾರಿಕ ಜೀವನ ಸಂಪೂರ್ಣವಾಗಿ ಮುಗಿದು ಹೋಗಿರುತ್ತೆ. ಜೊತೆಗೆ ಅವರು ಗಂಡನಿಂದ ದೂರ ಆಗಿ ತಮ್ಮ ಫ್ಯಾಮಿಲಿಯ ಜೊತೆ, ಅಂದರೆ ತಮ್ಮ ಹೆತ್ತವರ ಜೊತೆ ಜೀವನ ಮಾಡಲಿಕ್ಕೆ ಆರಂಭವನ್ನು ಕೂಡ ಮಾಡಿರ್ತಾರೆ. ಯಾವ ಉಪೇಂದ್ರ ಅವರು ಓಂ ಸಿನಿಮಾ ಮೂಲಕ ಇವರಿಗೆ ಬ್ರೇಕ್ ಕೊಟ್ಟು ಜಗದ್ವಿಖ್ಯಾತವಾದಂತಹ ನಟಿಯನ್ನಾಗಿ ಮಾಡಿರ್ತಾರೋ ಅದೇ ಉಪೇಂದ್ರ ಅವರ ಜೊತೆ ಉಪೇಂದ್ರ ಮತ್ತೆ ಬಾ ಅನ್ನುವಂತಹ ಸಿನಿಮಾದಲ್ಲಿ ಅವರು ಮತ್ತೆ ವಾಪಸ್ ಬರ್ತಾರೆ. ಆದರೆ ಈ ಸಿನಿಮಾ ಕೂಡ ಓಡೋದಿಲ್ಲ. ಇದಾದ ಮೇಲೆ Prema ಎರಡನೆಯ ಮದುವೆಯ ತಯಾರಿಯಲ್ಲಿದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಎಲ್ಲ ಕಡೆ ಹರಿದಾಡುತ್ತೆ. ಆದರೆ ಮದುವೆ ಆದರೆ ಖಂಡಿತವಾಗಲೂ ಕೂಡ ಎಲ್ರಿಗೂ ಹೇಳಿನೇ ಮದುವೆ ಆಗ್ತೀನಿ, ನಾನು ಇಲ್ಲಿಂದ ಓಡಿ ಹೋಗಿ ಮದುವೆ ಆಗೋದಿಲ್ಲ ಅಥವಾ ಓಡಿ ಹೋಗಿ ಮದುವೆ ಆಗುವಂಥ ಕೆಲಸವನ್ನು ನಾನೇನು ಮಾಡ್ಕೊಂಡಿಲ್ಲ, ಮದುವೆ ಆಗುವಾಗ ನಿಮಗೆಲ್ಲ ಹೇಳಿನೇ ಮದುವೆ ಆಗ್ತೀನಿ ಅಂತ ಬಹಳ ನೋವಿನಿಂದ ಅವರು ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಮಾಧ್ಯಮಗಳು ಕೂಡ ಈ ಪ್ರಶ್ನೆಯನ್ನು ಅವ್ರನ್ನ ಕೇಳಬಾರ್ದಾಗಿತ್ತು. ಯಾಕಂದರೆ ಮದುವೆ ಅನ್ನೋದು ಅವರ ವೈಯಕ್ತಿಕವಾದಂತಹ ನಿರ್ಧಾರ, ಒಂದು ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರ. ಹೀಗಿರುವಾಗ ಮೊದಲೇ Prema ಅವರು ನೊಂದಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಿದ್ರೂ ಕೂಡ ಮಾಧ್ಯಮಗಳು ಅವ್ರನ್ನ ಈ ಕುರಿತಂತೆ ಪ್ರಶ್ನೆ ಮಾಡಿದ್ದು ಅವ್ರಿಗೆಲ್ಲ ಒಂದು ಕಡೆ ಮುಜುಗರ ಆಯ್ತೇನೋ. ಒಂದು ವೇಳೆ Prema ಅವರು ಮದುವೆ ಆದರೆ ಅಥವಾ ಅವ್ರ ಜೀವನದಲ್ಲಿ ಅವರು ಮತ್ತೊಂದು ಅವಕಾಶವನ್ನು ಜೀವನ ಅವರಿಗೆ ಮಾಡಿಕೊಟ್ರೆ ಅದು ನಿಜವಾಗ್ಲೂ ಸ್ವಾಗತಾರ್ಹವಾದಂಥ ಒಂದು ಬೆಳವಣಿಗೆ. ಅದನ್ನು ನಾವೆಲ್ಲರೂ ಕೂಡ ಬೆಂಬಲಿಸಬೇಕು, Prema ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು. ಸೊ ಇಷ್ಟೆಲ್ಲ ಆದ ನಂತರದಲ್ಲಿ ನಾನು ಹೇಳೋದೇನು ಅಂತಂದರೆ, Prema ಅವರು ಯಾವುದೇ ತಪ್ಪು ಮಾಡದೆ, ಅಂದರೆ Prema ಅವರು ಅಂತಲ್ಲ, ಯಾವುದೇ ಹೆಣ್ಣು ತಾನು ಮಾಡದ ತಪ್ಪಿಗೆ ಯಾವುದೇ ಹೆಣ್ಣು ಕೂಡ ಶಿಕ್ಷೆಯನ್ನು ಅನುಭವಿಸೋದಿದೆಯಲ್ಲ, ಅದರಂಥ ದೌರ್ಭಾಗ್ಯದ ಸಂಗತಿ ಮತ್ತೊಂದಿಲ್ಲ. ಈ ಇಡೀ ಕಥೆಯಲ್ಲಿ Prema ಅವರು ಮಾಡಿದಂಥ ತಪ್ಪು ಏನೂ ಇಲ್ಲ. ಏನು ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತವಾಗ್ಲೂ ಯಾರಿಗೂ Prema ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳುವ ಮನಸ್ಸಾಗೋದಿಲ್ಲ. ಇವ್ರ ಪಾಡಿಗೆ ಇವರು ಸುಮ್ಮನಿದ್ರೂ ಕೂಡ ತಪ್ಪಾಗಿ ಹೋಗಿದೆ. ಎಲ್ಲೋ ತಪ್ಪಾಗಿದ್ದಕ್ಕೆ ಯಾರೋ ಮಾಡಿದ ಒಂದು ಸಣ್ಣ ಮಿಸ್ಟೇಕಿಗೆ ಇವರು ಇಷ್ಟೆಲ್ಲ ಮುಜುಗರಗಳನ್ನು, ಇಷ್ಟೆಲ್ಲ ನೋವನ್ನು, ಮತ್ತು ಇಷ್ಟೆಲ್ಲ ಇಡೀ ಜೀವನದ ಅಲ್ಲಿ ಅಯೋಮಯವನ್ನು ಅನುಭವಿಸಬೇಕಾದಂಥ ಸಂದರ್ಭ ಬಂದದ್ದು ನಿಜವಾಗ್ಲೂ ಕೂಡ ಬೇಜಾರಿನ ಸಂಗತಿ. ಹೀಗಾಗಿ ನಮ್ಮ ಸಹೋದರಿಯವರಿಗೆ, ಈ ವಿಡಿಯೋವನ್ನು ನೋಡ್ತಿರೋರಿಗೆ ನಮ್ಮ ಸಂದೇಶ ಏನು ಅಂತಂದರೆ, ದಯಮಾಡಿ ಮದುವೆ ಆಗುವ ಮುನ್ನ ಹಿಂದೆ ಮುಂದೆ ವಿಚಾರಿಸಿ ಮದುವೆಯಾಗಿ. ಹೆತ್ತವರು ಕೂಡ ಮದುವೆಯನ್ನು ಮಾಡಿಕೊಡುವಾಗ ಕೇವಲ ಅವ್ರು ಹೇಳಿದ್ದನ್ನು ಕೇಳುವ ಬದಲು ಗೊತ್ತಿರುವ ಹುಡುಗರಿಗೆ ಮತ್ತು ಹಿಂದೆ ಮುಂದೆ ವಿಚಾರಿಸಿ ಸರಿಯಾದ ಹುಡುಗನಿಗೆ, ಅಂದರೆ ಆತುರಾತುರವಾಗಿ ಮದುವೆ ಮಾಡೋದ್ರ ಬದಲು ಒಂದು ಸರಿಯಾದ ಹುಡುಗನಿಗೆ ಮದುವೆ ಮಾಡಿಕೊಡೋದು ಬಹಳ ಒಳ್ಳೆಯದು ಅಂತ ಅನಿಸುತ್ತೆ. ಯಾರೋ ಒಂದು ಕ್ಷಣಕ್ಕೆ ಮಾಡಿದ ತಪ್ಪಿಗೆ ಒಂದು ಹೆಣ್ಣು ಮಗು ಇಡೀ ಜೀವನ ಶಿಕ್ಷೆ ಅನುಭವಿಸುವಂತ ಆಗಬಾರ್ದು ಅನ್ನೋದು ನಮ್ಮ ಕಾಳಜಿ ಅಷ್ಟೇ. ಈ ವಿಷಯದ ಬಗ್ಗೆ ತಮಗೆ ಏನನ್ಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.